ದೇವತೆಗಳ ಶತ್ರುವಾದ ಆ ರಾವಣ ದೇವತೆಗಳ ಪ್ರೀತ್ಯರ್ಥವಾಗಿ ಹೋಮ ಮಾಡಲು ಮುಂದಾದದ್ದು ಎಂಥ ವಿಪರ್ಯಾಸ ತ್ರಿಜಟೆ.
ಅವನಿಗೆ ಮೃತ್ಯು ಭಯ ಕಾಡುತ್ತಿರುವುದರ ಸೂಚನೆ ಅದು ಸೀತೆ. ಯಾವ ರೂಪದಲ್ಲಾದರೂ ತಾನು ಜೀವ ಸಹಿತ ಉಳಿದು ಬಿಡಬೇಕೆಂಬ ಹತಾಶ ಪ್ರಯತ್ನ.
ಅವನು ಪ್ರಯತ್ನ ಪಡಬಹುದು ಅಷ್ಟೇ, ಆದರೆ ಅವನ ಪ್ರಯತ್ನಕ್ಕೆ ಫಲ ಸಿಗುವುದು ಸಾಧ್ಯವೇ ಇಲ್ಲ.
ಫಲ ಸಿಗಲು ಹೋಮ ಕಾರ್ಯ ಪೂರ್ಣಗೊಂಡರೆ ತಾನೆ. ಇಂದ್ರಜಿತುವಿನ ಹೋಮಕ್ಕೆ ಅಡ್ಡಿಪಡಿಸಿದಂತೆ ವಾನರರು ಅಂಗದನ ನೇತೃತ್ವದಲ್ಲಿ ಹೋಗಿ ಯಜ್ಞ ಧ್ವಂಸ ಮಾಡಿದರಂತೆ.
ಅಂದರೆ ಅವನ ಕಡೆಯ ಪ್ರಯತ್ನವೂ ವಿಫಲವಾಯಿತು. ಆದರೆ ದುರುದ್ದೇಶದಿಂದ ಮಾಡುವ ಯಜ್ಞ ಯಾಗಾದಿಗಳು ಸಫಲವಾಗುವುದಿಲ್ಲ. ವೀರನಾದವನು ತನ್ನ ಪೌರುಷವನ್ನು ನಂಬಿ ಹೋರಾಡಬೇಕಲ್ಲವೇ?
ಕೇವಲ ಪೌರುಷವಿದ್ದರೆ ಸಾಲದು, ಧರ್ಮದ ಬೆಂಬಲವೂ ಇರಬೇಕೆಂದು ನೀನೇ ಹೇಳುತ್ತಿದ್ದೆಯಲ್ಲ ಸೀತೆ.
ಹೌದು ತ್ರಿಜಟೆ, ಧರ್ಮದ ದಾರಿ ಬಿಟ್ಟ ಎಂಥ ಪೌರುಷವಂತನು ಕಡೆಗೆ ಕರುಣಾಜನಕ ಸಾವಿಗೆ ತುತ್ತಾಗಲೇಬೇಕು.
ಅವನಿಗೆ ಈಗ ಬೇರೆ ಯಾವ ದಾರಿಯೂ ಇಲ್ಲ ಸೀತೆ. ತಾನು ಬೆಳೆದ ಫಲವನ್ನು ತಾನೇ ಭೋಗಿಸಬೇಕು.
ಮುಚ್ಚಿರುವ ಹಲವು ಬಾಗಿಲುಗಳನ್ನು ತಟ್ಟುವುದರ ಬದಲು ತೆರೆದಿರುವ ಒಂದೇ ಬಾಗಿಲನ್ನು ಪ್ರವೇಶಿಸಿ ಅವನ ಅದೃಷ್ಟ ಪರೀಕ್ಷೆಯನ್ನು ಮಾಡಿಕೊಳ್ಳುವುದಷ್ಟೇ ಉಳಿದಿರುವ ದಾರಿ.
ಇಷ್ಟವಿರಲಿ ಇಲ್ಲದಿರಲಿ, ಈಗ ಅವನು ಅದನ್ನೇ ಮಾಡಬೇಕು.
ತ್ರಿಜಟೆ, ರಾವಣ ವಧೆಯ ಶುಭ ಮುಹೂರ್ತ ಅಂತೂ ಇಂತೂ ಬಂದೇ ಬಿಟ್ಟಿದೆಯಲ್ಲವೇ?
ಹೌದು ಸೀತೆ, ಬಂದಿದೆ. ಈ ಸಲ ನಿನ್ನ ಸ್ವಾಮಿ ಖಂಡಿತ ಅವನಿಗೆ ಪಾರಾಗಲು ಅವಕಾಶ ಕೊಡುವುದಿಲ್ಲ.
ಹಾಗಾಗಬೇಕು ತ್ರಿಜಟೆ. ಈ ಅಶೋಕವನದ ಸೆರೆಯಿಂದ ಎಷ್ಟು ಬೇಗ ಬಿಡುಗಡೆ ಹೊಂದುತ್ತೇನೋ ಎಂದು ನನ್ನ ಜೀವ ಕಾತರಿಸುತ್ತಿದೆ.
ಏಕೆ ಹೀಗಾಗುತ್ತಿದೆ? ಸೋಲು ಏಕೆ ನನ್ನ ಬೆನ್ನು ಬಿಡುತ್ತಿಲ್ಲ? ಎಲ್ಲರೂ ನನಗೆ ಬುದ್ಧಿ ಹೇಳುವಂತಾಯಿತು. ಆ ರಾಮನನ್ನು ಗೆಲ್ಲುವ ಸಾಮರ್ಥ್ಯ ನನಗಿಲ್ಲವೇ? ದೇವತೆಗಳನ್ನೇ ಗೆದ್ದ ನನಗೆ ಒಬ್ಬ ಮಾನವನನ್ನು ಗೆಲ್ಲುವ ಸಾಮರ್ಥ್ಯವಿಲ್ಲವೇ? ಕೇವಲ ಮಾನವ, ಕೇವಲ ಮಾನವನಾದ ಅವನು ನನ್ನೆದುರಿಗೆ ನಿಲ್ಲಬಲ್ಲ ದಿಟ್ಟತನ ಅದು ಎಲ್ಲಿಂದ ಬಂತು?
ಕುಂಭಕರ್ಣ, ಮೇಘನಾದ ಮೊದಲಾದ ಅಪ್ರತಿಮ ವೀರರನ್ನು ಸೋಲಿಸುವ ಸಾಮರ್ಥ್ಯ ಆ ನರವಾನರರಿಗೆ ಎಲ್ಲಿಂದ ಬಂತು? ಮೃತ್ಯು ದೇವತೆಯಾದ ಯಮನನ್ನೇ ಅಪ್ರತಿಭನನ್ನಾಗಿಸಿದ ನಾನು ಅದೇ ಮೃತ್ಯುವಿಗೆ ಹೆದರಿ ತತ್ತರಿಸಿ ಹೋಮಕ್ಕೆ ಶರಣು ಹೋದೆನಲ್ಲ. ಎಂತಹ ವಿಪರ್ಯಾಸ, ಎಂತಹ ವಿಪರ್ಯಾಸ! ಇಲ್ಲ, ಇಲ್ಲ, ಈ ನನ್ನ ದುಸ್ಥಿತಿಗೆ ಆ ನರವಾನರರ ಸಾಮರ್ಥ್ಯ ಕಾರಣವಲ್ಲ. ನನ್ನ ಬೆನ್ನ ಹಿಂದೆ ಇರುವ ಶಾಪಗಳ ಸರಣಿಯೇ ಕಾರಣ. ಎಷ್ಟು ಶಾಪಗಳು, ಎಷ್ಟು ಜನರ ಶಾಪಗಳು! ಬೇಡ ಸುಂದರಿ, ಬೇಡ. ನಿನ್ನಂತಹ ಅಪೂರ್ವವಾದ ದೇಹವನ್ನು ನನ್ನಂತಹ ರಸಿಕರ ಭೋಗಕ್ಕೆ ದುರ್ಲಭವಾಗುವಂತೆ ಅಗ್ನಿಗೆ ಅರ್ಪಿಸಿ ನಾನು ಮಹದಾನಂದವನ್ನು ಪಡೆಯುವ ಅವಕಾಶವನ್ನು ವಂಚಿಸಬೇಡ.
ಛೀ ನೀಚ, ಇಂತಹ ಎಷ್ಟೋ ದೇಹಗಳನ್ನು ಪಡೆಯುತ್ತೇನೆ. ಈ ಜನ್ಮದಲ್ಲಿ, ಈ ದೇಹದಲ್ಲಿ ಪಡೆಯಲಾಗದ ಪುರುಷೋತ್ತಮನ ಪ್ರೇಮವನ್ನು, ಅವರ ಪಾದ ಸೇವೆಯನ್ನು ಮಾಡುವ ಅವಕಾಶವನ್ನು ಮುಂದಿನ ಜನ್ಮದಲ್ಲಿ, ಮುಂದಿನ ದೇಹದಲ್ಲಿ ಪಡೆಯುತ್ತೇನೆ. ಆಗ ನನ್ನ ಪತಿಯಿಂದಲೇ ನಿನ್ನ ಸಂಹಾರ, ಆಗ ನನ್ನ ಪತಿಯಿಂದಲೇ ನಿನ್ನ ಸಂಹಾರ.